ಒಂದು ಘಟನಾ ನಡೀತು ಪಂಜಾಬ್ದೊಳಗೆ ಇದನ್ನೊಮ್ಮೆ ನಾನು ಕೇಳಿದ್ದೆ ಇದನ್ನು ಕೇಳಿದ ಘಟನೆ ಹೇಳ್ತೇನೆ ನಿಮಗೆ ಒಬ್ಬರು ಜ್ಞಾನಿಗಳು ಒಬ್ಬರು ತಿಳಿದವರು ಈ ಘಟನೆಯನ್ನು ಹೇಳಿದ್ರು ಪಂಜಾಬ್ದೊಳಗೆ ಒಂದು ಘಟನೆ ನಡೀತಂತೆ ಏನು ನಡೀತು ಅಂದ್ರ ಒಂದು ಹುಡುಗಿಗೆ ಒಂದು ಊರಿಗೆ ಮದುವೆ ಮಾಡಿ ಕೊಟ್ಟರು ಮದುವೆ ಮಾಡಿ ಕೊಟ್ಟ ಮೇಲೆ ಒಂದು ವರ್ಷ ತುಂಬುದ್ರೊಳಗ ಒಂದು ಮಗು ಆತು ಅವರು ಗಂಡನ ಮನೆಯವರು ತವರು ಮನೆಗೆ ಈ ಹೆಣ್ಮಗಳು ಹೆರಿಗೆಗಂತ ಬಂದ್ಲು ಗಂಡನ ಮನೆಯವ್ರು ಹೇಳಿ ಕಳ್ಸಿದ್ರ ಆಕಿ ಏನು ಅಂದ್ರ ನೀ ಗಂಡ ಹಡ್ಕೊಂಡ ಬರ್ಬೇಕು ನಮ್ಮನೆಗೆ ಆಕಿ ಹೆರಿಗೆ ಹೋದ್ಲು ಮಗು ಆತು ಗಂಡಾಗಲೀಲಿ ಹೆಣ್ಣು ಮಗು ಆತು ಮತ್ತ ಎರಡು ವರ್ಷದೊಳಗೆ ಮತ್ತ ಆ ಹೆಣ್ಮಗಳ ಗರ್ಭಿಣಿ ಆದ್ಲು ಗಂಡನ ಮನೆಯಾಗ ಹೇಳಿ ಕಳಿಸಿದ್ರು ಈಗ ಮೊದಲನೇದ ಹೆಣ್ಣಾದ್ರ ಆಗಲ್ಲಕ್ಕ ಈ ಸಲ ಮಾತ್ರ ಹೆಣ್ಣಾಗುವಂಗಿಲ್ಲ ಗಂಡ್ ಹಡ್ಕೊಂಡ ಬರ್ಬೇಕು ಏನ ಅಕ್ಕಿ ಕೈಯಾಗೈತೆ ಫ್ಯಾಕ್ಟ್ರಿ ಅಯ್ಯನ್ ಮ್ಯಾಲಿಂದ ಹಾಕಿದ ಕೂಡ್ಲೆ ಬರಕ್ಕ ದೇವನ ಕೈಯಾಗ ಐತ ನೀ ಗಂಡು ಹಡ್ಕೊಂಡ ಬರ್ಬೇಕಂತ ಹೋದ್ಲು ಹೆ ಮಗು ಹತ್ತು ಮತ್ತ ಹೆಣ್ಣು ಮತ್ತೊಂದೆರಡು ವರ್ಷ ಆದ್ಮೇಲೆ ಮತ್ತೆ ಗರ್ಭ ಧರಿಸದ್ಲ ಹೆಣ್ಮಗಳು ಅವ್ರ ಮನೆಯಾಗಿ ಹೇಳಿ ಕಳಿಸಿದ್ರು ಈ ಸಲ ನೀ ತವ್ರ ಮನೆಗೆ ಹೆರಿಗೆ ಹೋಗ್ತೀಯಲ್ಲ ಈ ಸಲ ಗಂಡಾತು ಕೂಸ ನೀನಿಬ್ಬರು ಕೂಡಿ ಬರ್ಬೇಕು ಅಕಸ್ಮಾತ್ ಹೆಣ್ಣಾದ್ರೆ ಇಲ್ಲ ಕೂಸು ಬರಬೇಕು ಇಲ್ಲ ನೀ ಬರ್ಬೇಕು ಇಬ್ಬರದಾಗ ಒಬ್ಬರ ನಮ್ಮನೆಗೆ ಬರ್ಬೇಕು ಹೋದ್ಲ ಹೆಣ್ಮಗಳು ಹೆಣ್ಣಾತು ಹೆಣ್ಣಾದ ಕೂಡಲೇ ಗಂಡನ ಮನೆಗೆ ಸುದ್ದಿ ಸಹಿತ ಮುಟ್ಟಿಸ್ಲಿಲ್ಲ ಆ ಹೆಣ್ಮಗಳು ದಿವಸ ಮಗು ಹುಟ್ಟಿಂದ ಅಳಾಕ್ ಶುರು ಮಾಡ್ತ ಮನೆಯಾಗೆಲ್ಲರೂ ಅಳದ ಅಳ ಅಳದ ಅಳದ ಏನು ಮಾಡಬೇಕು ಕೊನೆಗೆ ಮೂರು ದಿವಸ ಆಯ್ತು ಗಂಡನ ಮನೆಗೆ ಸುದ್ದಿ ಸಹಿತ ಹೇಳಿಕೊಡ್ಲಿ ಕಳಿಸ್ಲಿಲ್ಲ ಆ ತಾಯಿ ಪ್ರತಿನಿತ್ಯ ಕಣ್ಣೀರ ಮಾತ್ರ ಕೂಳ ಅಥವಾ ಕೂಳ ಅನ್ನೋದ ಇರಲಿಲ್ಲ ಕೇ ಹತ್ತು ಅತ್ತ ಹತ್ತು ಇಷ್ಟು ಜೀವ ಗಟ್ಟಿ ಮಾಡಿ ಒಂದು ನಿರ್ಣಯಕ್ಕೆ ಬಂದ್ಲು ಡಿಸೆಂಬರ್ದೊಳಗೆ ನೀವು ಪಂಜಾಬ್ದೊಳಗೆ ಭಯಂಕರ ಚಳಿ ಇರ್ತೈತಿ ನಮ್ಮಲ್ಲಿ ಏನು ಇರುವುದಿಲ್ಲ ಆ ಕಡೆ ಎಲ್ಲ ಸ್ನೋಫಾಲ್ ಆಗ್ತಿರ್ತೈತಿ ಬರ್ಫ್ ಬೀಳ್ತಿರ್ತೈತಿ ಬಾರ್ಡರ್ಗಳಲ್ಲೆಲ್ಲ ಆಕಿ ಒಂದು ನಿರ್ಣಯ ಮಾಡಿದ್ದು ಒಂದು ಡಿಶೆಂಬರ್ ಹೊಳೆವ ಕೊರೆವಂತ ಅತಿ ಚಳಿಯಾದ ರಾತ್ರಿ ಯಾರೂ ಇರಲಿಲ್ಲ ತಾಯಿ ಗಟ್ಟಿ ಮನಸ್ಸು ಮಾಡಿ ತನ್ನ ಮೂರು ದಿವಸದ ಮಗನ ಮಗುವನ್ನು ಹೆಣ್ಣು ಮಗುವನ್ನು ಅಂಗಳದೊಳಗೆ ಹಾಕದು ಮಗು ಸುಮ್ಮನೆ ಅಲ್ಲೇ ಪ್ರಾಣ ಬಿಡಲಕ್ಕಂತ ಕೊರೆವ ಚಳಿಯೊಳಗೆ ಹಾಕಿ ಸುಮ್ಮನೆ ದೂರ ಮೂಲೆಯಾಗಿ ನಿಂತು ಅಳತಿದ್ಲು ತಾಯಿ ರಾತ್ರಿ ಹತ್ತು ಹತ್ತುವರಿ ಹನ್ನೊಂದಕ್ಕೆ ಹಾಕದ್ದು ಬೆಳಗ್ಗೆ ನಾಲ್ಕೂವರೆ ಐದು ಗಂಟೆವರೆಗೂ ಕೊರೆಯುವ ಚಳಿಯೊಳಗ ಮಗು ಹೆಂಗಾಗಿತ್ತು ಅಂದ್ರ ತಾಯಿ ಐದು ಗಂಟೆ ಸುಮಾರು ಹೋಗಿ ನೋಡ್ತಾಳ ಮಗು ಪೂರ ಹೆಬ್ಬಟ್ಟಿನಿಂದ ಅಳ್ಳೆತ್ತಿ ಹೊರಗೆ ನೀಲಿ ಕಲರ್ ಆಗಿತ್ತು ಅಕ್ಕಿಗೇನು ಕೂಸು ಸತ್ತೈತಿ ಅಂತ ಬಹಳ ದುಃಖ ಆಗಿ ಆ ಕೂಸಿನ ಓಡ್ ಹೋಗಿ ಎದಿಗಿ ಹಚ್ಕೊಂತಾಳ ತಾಯಿ ಅದರ ಆಶ್ಚರ್ಯ ಏನಾಗಿತ್ತು ಅಂದ್ರ ಮಗುವಿನ ಮೈ ಬಣ್ಣ ನೀಲಿಯಾಗಿತ್ತು ಅದರ ಆಶ್ಚರ್ಯ ಏನಾಗಿತ್ತು ಅಂದ್ರೆ ಮೂರು ದಿವಸದ ಮಗುವಿನ ಎದೆಯ ಬಡಿತ ತಾಯಿ ಎದೆಯ ಬಡಿತಕ್ಕೆ ಗೊತ್ತಾಗಿತ್ತು ಮಗುವಿನ್ನೂ ಜೀವಂತಿತ್ತದು ಅಷ್ಟು ಕೊರೆವ ಚಳಿಯೊಳಗೂ ಸರಿ ಅವಾಗ ತಾಯಿ ಅಂತಾಳ ಇಷ್ಟು ಕೊರೆವ ಚಳಿಯೊಳಗೆ ನನ್ನ ಮೂರು ದಿವಸದ ಮಗುವಿಗೆ ನಾನು ಹಾಕಿನಲ್ಲ ಸಾವಿನೊಂದಿಗೆ ಹೋರಾಡಿ ಮೂರು ದಿವಸದ ಮಗು ಗೆದ್ದು ಬಂದೈತಿ ಸಾವು ಜೀವನದ ಅಂತಿಮ ಸತ್ಯ ದೊಡ್ಡವರ ನಮಗೆ ಸ್ವೆಟರ್ ಹಾಕೊಳ್ಳಿಲ್ಲ ಅಂದ್ರೆ ಹಂಗ ಹೋಗೇ ಬಿಟ್ಟಿರ್ತೀವಿ ಮತ್ತ ಈ ಕಡೆಯನ್ನು ಮನಿ ಸಹಿತ ಬರುದಿಲ್ಲ ಅಲ್ಲೇ ಹೋಗಿದ್ದೀರಿ ವಾಕಿಂಗ್ ಹೋದಲ್ಲೇ ಸಮೀಪ ಸಮೀಪಂತ ಮುಗಿಸಿ ಬಿಟ್ಟಿವೆ ಮೂರು ದಿವಸದ ಮಗು ಕೊರೆವ ಚಳಿಯೊಳಗ ಇನ್ನೂ ಜೀವಂತಿತ್ತು ತಾಯಿಯ ಮಗುವಿನ ಎದೆಯ ಬಡಿತ ತಾಯಿಯ ಎದೆ ಬಡಿತಕ್ ಗೊತ್ತಾದಾಗ ತಾಯಿ ಅಂತಾಳ ಈ ಮೂರು ದಿವಸದ ಮಗು ಇನ್ನೂ ಬದುಕೈತಿ ಅಂದ ಮೇಲೆ ಮೂರು ದಿವಸದ ಮಗು ಸಾವಿನೊಂದಿಗೆ ಹೋರಾಡಿ ಬದುಕಿದೆ ಅಂದ ಮೇಲೆ ಮೈ ತ್ರೀ ಡೇಸ್ ಡಾಟರ್ ಸಿ ಹ್ಯಾಸ್ ಫೈಟ್ ಫಾಟ್ ಫಾರ್ ಹರ್ ಲೈಫ್ ನಾನು ನನ್ನ ಮೂರು ದಿವಸದ ಮಗು ತನ್ನ ಜೀವನಕ್ಕಾಗಿ ಸಾವಿನೊಂದಿಗೆ ಹೋರಾಡದ ಮೇಲೆ ನನ್ನ ಮೂರು ದಿವಸದ ಮಗುವಿಗೆ ಹೆಣ್ಣು ಹುಟ್ಟಿದ್ರೆ ಏನಾಯ್ತು ಈಕಿ ಸಲುವಾಗಿ ಜೀವನದ ಸಲುವಾಗಿ ಐ ವಿಲ್ ಫೈಟ್ ನಾನು ಬದುಕ್ತೇನೆ ಹೆಣ್ಣು ಹುಟ್ಟಿದ್ರೆ ಏನಾಯ್ತು ಅಂತ ಮಗುವನ್ನು ಮೂರು ದಿವಸದ ಮಗು ಸಾವಿನೊಂದಿಗೆ ಹೋರಾಡಿ ಬಂತು ನಮ್ಮೂ ಹೊರಗ್ ಹೊಂಟ್ರ ಬೆಕ್ಕ ಅಡ್ಡು ಬಂತರಿ ಅಂತ ಮೂರು ದಿವಸದ ಮಗುವಿನಲ್ಲಿ ಎಂಥ ಧೈರ್ಯ ನೋಡಿ ನಮ್ಮ ಹಂಗಾಗೋದ್ರ ಹೊರಗ್ ಹೊಂಟು ತಂದ್ರೆ ಬೆಕ್ಕ ಅಡ್ಡು ಬಂತು ಯಾಕ್ರಿ ಕೆಲಸ ಆಗುದಿಲ್ಲರಿ ನಮ್ಮ ಎಲ್ಲ ಯಾಕೆ ಬೆಕ್ಕಡ್ಡು ಬಂದೈತಿ ಅಂದ್ರೆ ಬೆಕ್ಕ ಅಡ್ಡು ಬಂದ್ರೆ ಏನು ಸಮಸ್ಯೆ ನೇನಿದೆ ಬೆಕ್ಕಡ್ಡು ಬಂದ್ರೆ ಕೆಲಸ ಆಗೋದಿಲ್ಲ ರೀ ಅದು ಇರ್ತೈತಿ ನಾ ಅಡ್ಡು ಬಂದ್ರೆ ನಿನಗೆ ಕೆಲಸ ಆಗೋದಲ್ಲ ನೀ ಅಡ್ಡ ಬಂದ್ರೆ ನನಗೆ ಇವತ್ತು ಹಾಲ ಸಿಗೋದಿಲ್ಲ ಯಾರ ಮನೆಗೊಂತಿರ್ತೈತಿ ಏನು ಮನುಷ್ಯನ ಮನೋಭಾವ ಒಂದು ಸಣ್ಣ ಕೂಶಿನೊಳಗೆ ಎಂಥ ಛಲ ನಮ್ಮಲ್ಲಿ ಬರೀ ನೆಪಗಳಷ್ಟೆ ಏನು ಹೊರಗೆ ಹೊಂಟಿದ್ದ ಯಾಕ್ರಿ ಎಲಿ ಹೊಂಟಿದ್ರೆ ಸಾಡೆ ಸಾರ್ ಎಳಿ ಕೇಳಿದೆವು ಅಂತ ಕೇಳಿದೆವು ಮನೆಗೆ ಮನೆಗೊಳಗೆ ಅಲ್ಲ ನೀವು ಊರಿಗೆ ಹೊಂಟಿ ಅಲ್ಲ ಇವಾಗ ಕೇಳದ ಮನೆಯಾಗ ಹೊಂಟಿ ಮತ್ತೆ ಕಂಡಕ್ಟರ್ ಏನು ಇಲ್ಲಿ ಹೊಂಟಿ ಅಂತ ಕೇಳೋಂಗಿಲ್ಲ ನಾನು ತ್ರಿಕಾಲ ಜ್ಞಾನಿ ಹಂಗ ಟಿಕೆಟ್ ಕೊಡ್ತಾನೇನು ಅಲ್ಲಿ ಇಳಿತೀನಿ ಕೇಳವರಲ್ಲ ಅಲ್ಲಿ ಏನು ಮೂರು ದಿವಸದ ಮಗುವಿನಲ್ಲಿ ಎಂಥ ಅದ್ಭುತ ಶಕ್ತಿ ಇತ್ತು ಮನುಷ್ಯ ಇದನ್ನ ನೋಡಿ ಕಲಿಬೇಕಷ್ಟೇ ಆತ್ಮವಿಜ್ಞಾನ ಇದು ಒಂದು ಜೆಸಿಕಾ ಕಾಕ್ಸ್ ಅಂತ ಒಂದು ಸಣ್ಣ ಹುಡುಗಿತ್ತು ಅಮೇರಿಕದ ಅರಿಜೋನಾ ಪ್ರದೇಶ ಒಂದು ಸಣ್ಣ ಮಗು ಆಶ್ಚರ್ಯ ಏನಂದ್ರೆ ಅಂದ್ರೆ ಹುಟ್ಟುವಾಗ ಆ ಮಗುವಿಗೆ ಹುಟ್ಟಿತು ಆದರೆ ಎರಡೂ ಕೈ ಇರಲಿಲ್ಲ ಅಕ್ಕಿ ಹೆಸರು ಜೆಸಿಕಾ ಕಾಕ್ಸ್ ಹುಟ್ಟುವ ಮಗುವಿಗೆ ಎರಡೂ ಕೈ ಇರಲಿಲ್ಲ ಮಗು ಹುಟ್ಟಿತು ಹುಟ್ಟದ ಮೇಲೆ ತಾಯಿ ತಂದೆಗೆ ಚಿಂತೆ ಆತು ಯಾಕ ಹುಟ್ಟುವ ಮಗುವಿಗೆ ಎರಡೂ ಕೈ ಇಲ್ಲ ಮಗು ಬೆಳೆದು ದೊಡ್ಡದಾತು ನಾಲ್ಕು ವರ್ಷ ಆತ ಐದು ವರ್ಷ ಆತು ಆಶ್ಚರ್ಯ ನೋಡಿ ದೇವನ ಲೀಲೆ ಎಷ್ಟು ಅದ್ಭುತ ಅಂದ್ರೆ ಮೂರು ವರ್ಷದ ಮಗು ನಾಲ್ಕೈದು ವರ್ಷದ ಮಗು ಕೈ ಇಲ್ಲ ಕಾಲಿನ ನಾಷ್ಟ ಮಾಡೋದ ಕಲಿತು ಕಾಲಿನಿಂದ ಸ್ನಾನ ಮಾಡೋದ ಕಲಿತು ಕಾಲಿನಿಂದ ತನ್ನ ಹೆಣ ತಾನ ಹಾಕೊಳ್ಳೋದ ಕಲಿತು ಕಾಲಿನಿಂದ ತನ್ನ ಬಟ್ಟೆ ತಾನ ಹಾಕೋದು ಕಲಿತು ಕಾಲಿನಿಂದ ಬರೆಯುವುದ ಕಲಿತು ಅಕ್ಷರ ಕಲಿತು ನಿಮಗೆ ಆಶ್ಚರ್ಯ ಅಂದ್ರೆ ಹತ್ತನೇ ಕ್ಲಾಸ್ ಒಳಗೆ ಕೈ ಇಲ್ಲದೆ ಕಾಲಿನಲ್ಲಿ ಬರೆದ ಜಸಿಕಾ ಕಾಕ್ಸ್ ಫಸ್ಟ್ ಕ್ಲಾಸ್ಗೆ ಕೈ ಇಲ್ಲ ಹುಡುಗಿ ಮುಂದ ಕೈ ಇರ್ಲಾರ್ದ ಹುಡುಗಾಕಿ ಏನ್ ಅನ್ನಿಸ್ತು ಕರಾಟೆ ಕಲಿಬೇಕನ್ನ ನಮಗ ಮಕ್ಕಳು ಯಾವ ಅಥ್ಲೆಟಿಕ್ ಐತಿ ಓಟದ ಸ್ಪರ್ಧೆ ಐತೆ ಅಂತ ಹೇಳಿದ್ರೆ ಎಪ್ಪಾ ಬಿದ್ದಿ ಮೆಲ್ಲ ಕೊಡ್ ಅಂತ ಹೇಳಿ ಕಳಿಸ್ತೀವಿ ನಾವು ಮತ್ ಓಟ್ ಅಂದ್ರೆ ಮೆಲ್ಲಕ್ಕೆ ಹೋಗಬೇಕ ಬೇಳೋದು ಹೇಳೋದು ಇದ್ದೇ ಇರತೈತಿ ಮೆಲ್ಲಕ್ಕೊಡೋದು ನೀವ ಯಾವಾಗ ಓಡಬೇಕು ಬರ್ಬೇಕು ಯಾವಾಗ ಸುಮ್ಮನೆ ಕುಂದ್ರಸದ ಬೇಷ್ ಇದೆ ಕೈ ಇರ್ಲಾರ್ದು ಹುಡುಗಿ ಕರಾಟೆ ಕಲಿಬೇಕು ಅನ್ನಿಸ್ತು ತಂದೆ ತಾಯಿ ಪ್ರೋತ್ಸಾಹ ಕೊಟ್ಟರು ಆಕೆ ಅಮೇರಿಕದೊಳಗೆ ಬ್ಲಾಕ್ ಬೆಲ್ಟ್ ಆದಳು ಫಸ್ಟ್ ಬಂದಳು ಕೈ ಇಲ್ಲಾರ್ದ ಹುಡುಗಿ ಕರಾಟೆ ಕಲ್ತು ಜೆಸಿಕಾ ಕಾಕ್ಸ್ ಅಕ್ಕ ಮಗು ಇಷ್ಟಕ್ಕೆ ನಿಲ್ಲಿಸ್ಲಿಲ್ಲ ಒಳಗೆ ಏನ್ ಛಲ ಇತ್ತು ಅಂದ್ರ ಆ ಮಗುವಿನೊಳಗೆ ಎಂತ ಛಲ ಇತ್ತು ಅಂದ್ರ ಅಕ್ಕಿಗ ಅನಿಸ್ತು ಆ ಮಗುವಿಗೆ ಏನ್ ಅನಿಸ್ತು ಅಂದ್ರೆ ನಾನು ವಿಮಾನ ನಡೆಸಬೇಕು ಕೈ ಇರ್ಲಾರ್ದ ಹುಡುಗಿ ವಿಮಾನ ನಡೆಸಬೇಕಂದ್ರೆ ಯಾರ ಕುಂತಾರನ್ರಿ ಅನ್ರಿ ಅದರ ಸೈಕಲ್ ಹತ್ತದಲ್ಲಿ ನಾವು ಬಡ ಬಡ ಸೈಕಲ್ ಹತ್ತದಲ್ಲಿ ಯಜಮಾನ್ ಗಾಡಿ ಹೊಡ್ಯಾಕತ್ರ ನೀವು ಒಬ್ಬನ ನಡ್ಕೊಂಡ್ ಬರ್ತೀನಿ ಅಂತಿರ್ತಾರೆ ಅಂತೀರ ಇಲ್ಲಿ ನೀವು ನೀ ಗಾಡಿ ಹೊಡ್ಯದ ನೋಡಿಲ್ಲ ನಾನು ಅಂತಿರ್ತಾರ ಅವ್ರು ಆ ಹುಡುಗಿ ಕೈ ಇಲ್ಲ ವಿಮಾನ ಅನ್ನಿಸ್ತು ಕೈ ಇರ್ಲಾರ್ದ ಹುಡುಗಿ ವಿಮಾನ ಹೊಡಿಲಿಕ್ಕೆ ಅಮೇರಿಕದ ಕೋರ್ಟ್ ಪರ್ಮಿಷನ್ ಕೊಡ್ಲಿಲ್ಲ ಹುಡುಗಿ ಕೋರ್ಟಿಗೆ ಹೋಗಿ ಪರ್ಮಿಷನ್ ತಗೊಂಡು ನಿಮಗೆ ಆಶ್ಚರ್ಯ ಅನ್ನಿಸ್ಬೋದು ವಿಶ್ವದಲ್ಲಿಯೇ ಆರ್ಮ್ಲೆಸ್ ಫಸ್ಟ್ ಪೈಲಟ್ ಇನ್ ದಿ ವರ್ಲ್ಡ್ ಕೈ ಇರಲಾರ್ದ ಹೆಣ್ಮಗಳು ವಿಮಾನ ನಡೆಸಿದ ವಿಶ್ವದ ಮೊಟ್ಟ ಮೊದಲ ಮಹಿಳೆ ಅಂದ್ರೆ ಜೆಸಿಕಾ ಕಾಕ್ಸ್ ವಿಮಾನ ಥ್ಯಾಂಕ್ ಯು ಫಾರ್ ವಾಚಿಂಗ್ ದಿಸ್ ವಿಡಿಯೋ ಇಫ್ ಯು ಎಂಜಾಯ್ ಪ್ಲೀಸ್ ಹಿಟ್ ದ ಲೈಕ್ ಬಟನ್ ಅಂಡ್ ದೆಲ್ ನೋಟಿಫಿಕೇಶನ್ ಐಕೋನ್